ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ಎದ್ದಿದ್ದು 7 ಗಂಟೆಗೆ. ಯಾಕೆಂದರೆ ಇವತ್ತು ಯೋಗ ಪೂಜೆ ಏನೂ ಇರಲಿಲ್ಲ. ಒಂದು 3 ದಿನ ಯೋಗ ಎಲ್ಲ ಏನೂ ಮಾಡೋಕ್ಕಾಗಲ್ಲ ನನಗೆ. ಅದಾದಮೇಲೆ ಲೇಟಾಗೆದ್ದು ಸ್ನಾನ ಮಾಡಿ, ಅದಾದಮೇಲೆ ತಿಂಡಿಗೆ ಅಂತ ಒಳಗಡೆ ಬಂದಾಗ ತಿಂಡಿ ನೋಡಿ ನನ್ನದು ಈ ಥರ ಇದೆ ಇವತ್ತು. ಸ್ವಲ್ಪ ಪಪ್ಪಾಯ, ಕಿವಿ ಫ್ರೂಟ್ಸ್ ಮತ್ತು ಬಾಳೆಹಣ್ಣು ತೊಗೊಂಡಿದ್ದೀನಿ. ಇವತ್ತು ಯಾವುದೇ ರೀತಿ ಮೊಟ್ಟೆಯನ್ನು ತೊಗೊಂಡಿಲ್ಲ. ಇದಾಗಿತ್ತು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್. ಅದಾದ ನಂತರ ಮಧ್ಯಾಹ್ನ ಲಂಚ್ಗೆ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಮುಂಚೆನೇ ಬೆಂಡೆಕಾಯಿ ಏನಿತ್ತು ಚೆನ್ನಾಗಿ ತೊಳೆದು ಒಂದು ಅರ್ಬೆ ಮೇಲೆ ಹಾಕಿದ್ದೆ, ಯಾಕೆಂದರೆ ಚೆನ್ನಾಗಿ ನೀರೆಲ್ಲ ಸೋರ್ಕೊಳ್ಳಿ ಅಂತ. ಈಗ ಇದನ್ನು ಚೆನ್ನಾಗಿ ಒರೆಸಿ ಇದನ್ನು ಬೆಂಡೆಕಾಯಿ ಫ್ರೈ ಮಾಡ್ಕೊತೀನಿ ಸ್ವಲ್ಪ. ಮಧ್ಯಾಹ್ನದ ಲಂಚ್ ಕೂಡ ಭಾಳ ಸಿಂಪಲ್ಲಾಗಿ ಇಟ್ಕೊಂಡಿದ್ದೀನಿ, ಯಾಕೆಂದರೆ ನಂಗೆ ತುಂಬ ಹೊಟ್ಟೆ ನೋವ್ತಾ ಇತ್ತು. ಹಂಗಾಗಿ ಸ್ವಲ್ಪ ಸಿಂಪಲ್ಲಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ. ಮಾಮೂಲಿ ರೆಡ್ ರೈಸ್ ಏನಿತ್ತು ರೆಡ್ ರೈಸ್ನ ತೊಗೊಂಡಿದ್ದೀನಿ. ಈಗ ಕುಕ್ಕರಲ್ಲಿ ಒಂದೇ ಸಲ ಹೆಂಗೆ ಮಾಡ್ಕೊಂಬಿಡ್ತೀರ ರೇಖಾ, ಇಷ್ಟಿಷ್ಟೇ ಅಡುಗೆನ ಅಂತಿದ್ರಲ್ವ, ಹಂಗಾಗಿ ತೋರಿಸ್ತೀನಿ ಬನ್ನಿ ಯಾವ ರೀತಿ ನಾನು ಅಡುಗೆ ಮಾಡ್ಕೊತೀನಿ ಅಂತ. ನೋಡಿ, ಇಲ್ಲಿ ಅನ್ನಕ್ಕೆ ಇಟ್ಕೊಂಡೆ. ಅದಾದಮೇಲೆ ಬೇಳೆ, ನನ್ನ ಕೈಯಲ್ಲಿ ಒಂದು ಇಡೀ ಆಗೋಷ್ಟು ಬೇಳೆನ ನೆನೆಯಾಕಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಉಪ್ಪು, ನೀರು ಮತ್ತು ಬೆಳ್ಳುಳ್ಳಿ, ಅದಾದಮೇಲೆ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಭಾಳ ಸಿಂಪಲ್ ದಾಲ್ನ ಮಾಡ್ಕೊತಾ ಇದ್ದೀನಿ ಇವತ್ತು. ನನ್ನ ಐಡಿಯಾ ಇದ್ದಿದ್ದು ಬೇರೆ ಏನೋ ಬೆಳಗ್ಗೆ, ಆದರೆ ನಾನು ಎದ್ದಾಗ ತುಂಬ ಹೊಟ್ಟೆ ನೋವಿತ್ತು. ಹಂಗಾಗಿ ನಾನೇನು ಮಾಡಿದೆ, ಇಷ್ಟೇ ಮಾಡ್ಕೊತಾ ಇದ್ದೀನಿ ಇವತ್ತು ಅಡುಗೆನ. ಇದಕ್ಕೆ ಒಂದು ಚಿಟಿಕೆ ಆಗೋಷ್ಟು ಅರಿಶಿನದ ಪುಡಿನ ಹಾಕಿ ನೋಡಿ ಕುಕ್ಕರಲ್ಲಿ ಒಂದೇ ಸಲ ಇಟ್ಬಿಡ್ತೀನಿ, ಹಂಗಾಗಿ ಬೇಗ ಆಗುತ್ತೆ ನನ್ನ ಅಡುಗೆ. ಬೇಳೆ ಬೇಳೆ ಸಿಗಾಕೋಬೇಡ, ಅಯ್ಯಯ್ಯ. ಅದಾದಮೇಲೆ ನೋಡಿ ಈ ಥರ ಇಟ್ಕೊಂಡು 3 ವಿಸಿಲ್ ಬರ್ಸ್ಕೊಂಡ್ರೆ ಬೇಳೆನೂ ಚೆನ್ನಾಗಿ ಬೇಯುತ್ತೆ, ಅನ್ನ ಕೂಡ ಚೆನ್ನಾಗಿ ಬೇಯುತ್ತೆ. ಅನ್ನ ಸ್ವಲ್ಪ ಉದುದ್ರಾಗ ಬೇಕು ಅನ್ನೋರು ನೀರನ್ನ ಕಡಿಮೆ ಇಟ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ನೀರು ಇಟ್ಕೊಂಡಿರ್ತೀನಿ, ಯಾಕೆಂದರೆ ನನಗೆ ಅನ್ನ ತುಂಬ ಸಾಫ್ಟಾಗಿ ಬೇಕು, ಅದಕ್ಕೋಸ್ಕರ. ಈ ಅಕ್ಕಿ ಬೇರೆ ಇದು ರೆಡ್ ರೈಸ್ ಅಲ್ವಾ, ಫೈಬರ್ ಕಂಟೆಂಟ್ ತುಂಬ ಚೆನ್ನಾಗಿರುತ್ತೆ ಇದರಲ್ಲಿ. ನೋಡಿ ಇಲ್ಲಿ ಬೆಂಡೆಕಾಯಿ ಫ್ರೈ, ರೈಸು ಮತ್ತು ಇದ್ರ ಜೊತೆ ದಾಲ್ನ ಮಾಡ್ಕೊಂಡಿದ್ದೀನಲ್ವ, ಪ್ಲೈನ್ ದಾಲ್ ಇವತ್ತು ಏನಿಲ್ಲ, ಸ್ವಲ್ಪ ಜೀರಿಗೆ ಮತ್ತು ತುಪ್ಪದಲ್ಲಿ ಒಗ್ಗರಣೆ ಮಾಡ್ಕೊಂಡಿದ್ದಷ್ಟೇ, ಟೊಮೆಟೊ ಏನೂ ಹಾಕಿಲ್ಲ. ತುಂಬ ತುಂಬ ಟೇಸ್ಟಿಯಾಗಿತ್ತು ಇವತ್ತು. ಇದಾಗಿತ್ತು ನನ್ನ ಮಧ್ಯಾಹ್ನದ ಲಂಚ್. ಮತ್ತು 3 ಗಂಟೆ ಹಂಗೆ ಹಲಸಿನ ಹಣ್ಣು ತೊಗೊಂಡು ಬಂದೆ. ನನ್ನ ಮನೆಯಿಂದ ಮುಂದ್ಗಡೆ ಒಂದು ಶಾಪ್ ಓಪನ್ ಆಗಿದೆ, ಅಂದರೆ ಅಲ್ಲಿ ಹಲಸಿನ ಹಣ್ಣು ಕುಯ್ತಾ ಇರ್ತಾರೆ, ಹಂಗಾಗಿ ಹೋಗಿ ತೊಗೊಂಡು ಬಂದೆ. ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಹಂಗಾಗಿ ನನಗೆ ಹಲಸಿನ ಹಣ್ಣು ತುಂಬ ಇಷ್ಟ, ಹಂಗಾಗಿ ತೊಗೊಂಡು ಬಂದೆ. ನೋಡಿ 20 ರೂಪಾಯಿಗೆ 4 ತೊಳೆ ಕೊಟ್ಟಿದ್ದಾರೆ. ಇದನ್ನು ಒಂದು 3:30 ಹಂಗೆ ತಿಂದ್ಕೊಂಡಾಯಿತು. ಅದಾದಮೇಲೆ ಟೀ ಟೈಮ್ಗೆ ನಾನು ಗ್ರೀನ್ ಟೀ ತೊಗೊಂಡಿದ್ದೀನಿ. ಸ್ವಲ್ಪ ಮಖಾನ ಇತ್ತು, ಇದನ್ನು ಹಂಗೆ ರೋಸ್ಟ್ ಮಾಡಿಕೊಂಡೆ, ಫ್ರೈ ಮಾಡಿಕೊಂಡೆ. ಇದಾಗಿತ್ತು ನನ್ನ ಟೀ ಟೈಮ್.
ರಾತ್ರಿ ಡಿನ್ನರ್ಗೆ ನಾನಿಲ್ಲಿ ತುಂಬ ವೆಜಿಟೇಬಲ್ ಇತ್ತು, ಹಂಗಾಗಿ ಇವತ್ತು ಸೂಪ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ವೆದರ್ ಕೂಡ ಹಂಗೇನೆ ಇತ್ತಲ್ವಾ, ಹಂಗಾಗಿ ಸ್ವಲ್ಪ ಸೂಪ್ ಮಾಡ್ಕೊಳ್ಳೋಣ ಅಂತೇಳಿ ನೋಡಿ ಇಲ್ಲಿ ಕ್ಯಾರೆಟು, ಬೀನ್ಸು, 3 ಥರದ ಕ್ಯಾಪ್ಸಿಕಮ್, ಅದಾದಮೇಲೆ ಬ್ರಾಕ್ಲಿ, ಸ್ವಲ್ಪ ಮಶ್ರೂಮ್, ಸ್ವೀಟ್ ಕಾರ್ನ್ ಇದೆಲ್ಲ ಇತ್ತು. ಎಲ್ಲ ಸೂಪ್ ಸಾಮಗ್ರಿಗಳೇ ಇತ್ತು. ಹಾಗಾಗಿ ನಾನೇನು ಮಾಡಿದೆ, ಇವತ್ತೊಂದು ಒಳ್ಳೆ ಸೂಪ್ ಮಾಡ್ಕೊಳ್ಳೋಣ ಮಿಕ್ಸ್ ವೆಜಿಟೇಬಲ್ ಅಂತೇಳಿ. ಈಗ ತರಕಾರಿನೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ವಾಶ್ ಮಾಡಿ ಕೂಡ ತಂದಿದ್ದೀನಿ. ಸ್ವಲ್ಪ ದಪ್ಪ ದಪ್ಪಾಗಿ ಕಟ್ ಮಾಡಿ ಮತ್ತು ನಾನು ಚಾಪರಲ್ಲಿ ಕಟ್ ಮಾಡ್ಕೊತೀನಿ, ಹಂಗಾಗಿ ಸ್ವಲ್ಪ ಚೆನ್ನಾಗಿ ಬರುತ್ತೆ ಸೂಪ್. ಟೇಸ್ಟ್ ಕೂಡ ತುಂಬ ಚೆನ್ನಾಗಾಗುತ್ತೆ. ತರಕಾರಿ ಎಷ್ಟು ಚೆನ್ನಾಗಿ ನಾವು ಸಣ್ಣ ಕಟ್ ಮಾಡ್ಕೊತೀವಿ ಅಷ್ಟು ಚೆನ್ನಾಗಿ ಸೂಪ್ ಬರುತ್ತೆ. ನನಗೆ ತುಂಬ ಜನ ಕೇಳಿದ್ದಾರೆ, ಇನ್ನೊಂದು ಸಲ ನೀವು ಯಾವ ರೀತಿ ಕೂತ್ಕೊಂಡು ನೀರು ಕುಡಿತೀರಾ ಅದನ್ನು ತೋರಿಸಿ, ಮತ್ತು ಕಡಲೆ ಬೀಜನ ಉಪ್ಪಲ್ಲಿ ಯಾವ ರೀತಿ ಹುರಿತೀರಾ ಪ್ಲೀಸ್ ಅದನ್ನು ತೋರಿಸಿ, ಮತ್ತು ಇನ್ನೇನು ಏರ್ ಫಾಲ್ಗೆ ಮನೇಲಿ ಏನೇನು ಹೋಮ್ ರೆಮಿಡಿ ಮಾಡ್ತೀರಾ ಅದೆಲ್ಲ ತೋರಿಸಿ ಅಂತ ಖಂಡಿತ ನಾನು ತೋರಿಸ್ತೀನಿ. ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ, ಪ್ಲೀಸ್ ಯಾರೂ ಬೇಜಾರು ಮಾಡ್ಕೋಬೇಡಿ. ನೋಡಿ ಈ ಥರ ನಾನು ಸಣ್ಣದಾಗಿ ಕಟ್ ಮಾಡಿಕೊಂಡು, ನಾನೊಬ್ಳಿಗೇನೆ ಸೂಪ್ ಬೇಕಾಗಿರೋದು, ಆದರೆ ಚೆನ್ನಾಗಿ ಬೇಯಬೇಕಲ್ವ, ಅದಕ್ಕೆ ಅಪಾರ ನೀರು ಹಾಕ್ತೀನಿ. ನೋಡಿ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ರೆ ಚಾಪರಲ್ಲಿ ಸೂಪ್ ಅಂತೂ ಭಾಳ ರುಚಿಯಾಗಿ ಬರುತ್ತೆ. ಇವಾಗ ನೋಡಿ ಇದಕ್ಕೆ ಪೂರ್ತಿಯಾಗಿ ಮುಳುಗೋಷ್ಟು ನೀರನ್ನ ಹಾಕ್ತೀನಿ. ಅದಕ್ಕೆ ಮುಂಚೆನೇ ಇದಕ್ಕೆ ತರಕಾರಿಗೆ ಎಷ್ಟು ಬೇಕೋ ಅಷ್ಟನ್ನ ಉಪ್ಪು ಹಾಕ್ಕೋಬೇಕಾಗತ್ತೆ. ನೀರು ಹಾಕಿದ್ಮೇಲೆ ಉಪ್ಪು ಹಾಕೋದಕ್ಕೆ ಹೋಗಬೇಡಿ ತರಕಾರಿಗೆ, ಯಾಕೆಂದರೆ ಅದು ನಮ್ಗೆ ಅವಾಗ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ. ಈ ಥರ ತರಕಾರಿಗೆ ಉಪ್ಪು ಹಾಕಿ ಅದಾದಮೇಲೆ ನೀರು ಹಾಕಿ ಚೆನ್ನಾಗಿ ಕುದ್ಮೇಲೆ ಇದು ಕರೆಕ್ಟ್ ಆಗುತ್ತೆ ಉಪ್ಪು. ಅದಕ್ಕೋಸ್ಕರ ಈಗ ಚೆನ್ನಾಗಿ ಕುದಿಸ್ಕೊತೀನಿ. ಚೆನ್ನಾಗಿ ಬೇಯಬೇಕು. ಸುಮಾರು ಒಂದು 20 ನಿಮಿಷ ಬಿಟ್ಟಿದ್ದೆ ನಾನು ಚೆನ್ನಾಗಿ ಕುದೀಲಿ ಅಂತ. ಕಡಿಮೆ ಉರಿಲಿ 20 ನಿಮಿಷ ಬಿಟ್ಟಿದ್ದೆ ನಾನು. ಚೆನ್ನಾಗಿ ತರಕಾರಿ ಬೇಯ್ಕೊಂಡಿತ್ತು. ಅದ್ರ ಜೊತೆ ನಾನಿಲ್ಲಿ ಒಂದು 1/4 ಚಮಚ ಆಗುವಷ್ಟು ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ. ನಿಮಗೆ ಜೀರ್ಣ ಆಗಲ್ಲ ಅಂತ ಅಂದರೆ ದಯವಿಟ್ಟು ಹಾಕೋಕೆ ಹೋಗಬೇಡಿ ಕಾರ್ನ್ಫ್ಲೋರ್ ಎಲ್ಲ. ನಾನಿವತ್ತು ಸ್ವಲ್ಪ ಹಾಕ್ತಾಯಿದ್ದೀನಿ, ಅದು ಜಾಸ್ತಿ ಇಲ್ಲ. ನೋಡಿ ನಮಗೆಲ್ಲ ತುಂಬ ತೆಳುವಾಗೇ ಇರುತ್ತೆ ಸೂಪು, ತುಂಬ ಗಟ್ಟಿಯಾಗಿ ಮಾಡ್ಕೊಳ್ಳಲ್ಲ. ನೋಡಿ ಹದವಾಗಿರಬೇಕು. ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಹಾಕಿದ್ದೆ. ಅದಾದಮೇಲೆ ಬ್ಲ್ಯಾಕ್ ಪೆಪ್ಪರ್ ಏನಿದೆ ಕಾಳು ಮೆಣಸು, ಇದನ್ನು ನಾನು ಫ್ರೆಶ್ಶಾಗೆ ಕ್ರಷ್ ಮಾಡಿ ಹಾಕ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಅಷ್ಟೇ ಫ್ರೆಶ್ಶಾಗಿ ಕುಟ್ಬಿಟ್ಟು ಹಾಕಿ ತುಂಬ ಚೆನ್ನಾಗಿರುತ್ತೆ. ಈಗ ಸರ್ವ್ ಮಾಡ್ತಾಯಿದ್ದೀನಿ. ಸೂಪ್ ರೆಡಿ ಆಯಿತು. ಈ ಚಳಿಗಂತೂ ಸೂಪ್ ತುಂಬಾ ರುಚಿಯಾಗಿ ಬಂದಿತ್ತು. ಹಂಗಾಗಿ ಇವತ್ತಿನ ಡಿನ್ನರ್ ಅಂತೂ ಸೂಪರಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಪ್ಲೀಸ್ ಕಮೆಂಟಾಗಿ ತಿಳಿಸಿ. ನೀವು ಹೇಳಿರೋ ಎಲ್ಲ ವೀಡಿಯೋಗಳನ್ನು ನಾನು ಬೇಗನೆ ಅಪ್ಲೋಡ್ ಮಾಡ್ತೀನಿ. Thank you so much video ನೋಡಿದ್ದಕ್ಕೆ. ಎಲ್ರಿಗೂ ನಮಸ್ಕಾರ.